ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ಕನ್ಯಾ ಲಗ್ನದ ಬಗ್ಗೆ ಈ ಒಂದು ವರ್ಷದಲ್ಲಿ ಈ ಯುಗಾದಿಯ ವರ್ಷ ಫಲ, ವಿಶ್ವಾವಸು ಸಂವತ್ಸರದ ವರ್ಷಫಲ ಹೇಗಿದೆ ಅಂತ ನೋಡೋಣ. ಸೊ ಲಗ್ನದಲ್ಲಿ ಕೇತು ಇರೋದ್ರಿಂದ ಸೊ ನಿಮಗೆ ಸ್ವಲ್ಪ ಅಲರ್ಜೀಸ್, ಇನ್ಫೆಕ್ಷನ್ಸ್, ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗುವಂಥದ್ದು, ಅಥವಾ ನಿಮ್ಮ ಕೋಬಾರ್ನ ಯಾರಿರ್ತಾರೆ, ನಿಮ್ಮ ಸಹೋದರ ಸಹೋದರಿ, ಇವರಲ್ಲಿ ಸ್ವಲ್ಪ ಮಾತುಕತೆ ಇರಲ್ಲ, ಸ್ವಲ್ಪ ಏನಾದರೂ ಮನಸ್ತಾಪ ಅಷ್ಟೇ, ಜಗಳ ಏನಿರಲ್ಲ. ಸೊ ಸ್ವಲ್ಪ ಮನಸ್ತಾಪ ಇದೆಲ್ಲ ಇರಬಹುದು. ಹಾಗೆ ಮನೆಗಿಂತ ಸ್ವಲ್ಪ ಆ ಕಡೆ ಮನೆಯಲ್ಲಿದ್ದರೂ ಕೂಡ, ಎಲ್ಲರೂ ಇದ್ದರೂ ಕೂಡ, ಯಾರ ಜೊತೆ ಇದ್ದರೂ ಕೂಡ ಸ್ವಲ್ಪ ಒಂಟಿ ಫೀಲಿಂಗ್ ಇರಬಹುದು ನಿಮಗೆ. ಏಕಾಂಗಿತನ, ಯಾಕೋ ಯಾ ಎಲ್ಲರೂ ಇದ್ದರೂ ಕೂಡ ನನಗೆ ಒಂಟಿತನ ಬೇಕು, ಅಥವಾ ಅಥವಾ ಏಕಾಂಗಿಯಾಗಿರಬೇಕು, ಅದೇ ನನಗೆ ನೆಮ್ಮದಿ ಕೊಡುತ್ತೆ, ಅಥವಾ ಎಲ್ಲರ ಜೊತೆ ಇದ್ದರೂ ಕೂಡ ಒಂಟಿತನ ಕಾಡುತ್ತೆ ಅನ್ನೋ ಒಂದು ಪರಿಸ್ಥಿತಿ ನಿಮಗೆ ಬರಬಹುದು. ನಿಮಗೆ ನೀವು ಆಧ್ಯಾತ್ಮಿಕದಲ್ಲಿ ಇದ್ದು ಮೆಡಿಟೇಷನ್ ಮಾಡ್ತಾಯಿದ್ರೆ ಅಥವಾ ರಿಲೀಜಿಯಸ್ ಆಗಿ ಸ್ವಲ್ಪ ದೈವತ್ವದ ಕಡೆಗೆ ಇದ್ದರೆ ನಿಮಗೆ ಇದೆಲ್ಲ ಕಾಡೋದಿಲ್ಲ. ಸೊ ನೀವು ನಾರ್ಮಲ್ ಆಗಿರ್ತೀರಿ, ನಿಮಗೆ ಇದಿಷ್ಟ ಆಗುತ್ತೆ. ಸೊ ಹೀಗೆ ಇದು ಮೇ ಹದಿನೆಂಟಕ್ಕೆ ಮಾತ್ರ ಹನ್ನೆರಡನೇ ಮನೆಗೆ ಹೋಗುವಂಥದ್ದು. ಹನ್ನೆರಡನೇ ಮನೆಗೆ ಹೋದಾಗ ಕೂಡ ನಿಮಗೆ ಒಂದು ಡಿವೈನಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಮೆಡಿಟೇಷನ್, ಆಧ್ಯಾತ್ಮ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಕಂಪ್ಲೀಟ್ ನೀವು ಚೇಂಜ್ ಆಗ್ತೀರಿ ಕೇತು ಹನ್ನೆರಡನೇ ಮನೆಗೆ ಬಂದಾಗ. ಓಕೆ, ಈಗ ನಾವು ನೋಡುವಂಥದ್ದು ಏಳನೇ ಮನೆಗೆ, ಹನ್ನೆರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದದ್ದು ಸೂರ್ಯ. ಸೊ ಸೂರ್ಯ ಹನ್ನೆರಡನೇ ಮನೆಗೆ ಏಳನೇ ಮನೆಗೆ ಬಂದಾಗ ಸೊ ಅಲ್ಲಿ ನಿಮಗೆ ಏಳನೇ ಮನೆ ಮತ್ತು ಹನ್ನೆರಡನೇ ಮನೆ ಎರಡ ಎರಡು ಒಟ್ಟಾಗಿ ನಿಮಗೆ ರನ್ ಆಗುವಂಥದ್ದು. ಈಗ ನಿಮಗೆ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಫ್ರೆಂಡ್ಸ್, ಕೊಲೀಗ್ಸ್ ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಅಥವಾ ನೀವು ಕೆಲಸ ಮಾಡುವ ಕಡೆ ಕೊಲೀಗ್ಸ್ ಇರ್ಬೋದು, ಅವರಿಂದ ಏನಾದರೂ ಸ್ವಲ್ಪ ನಿಮಗೆ ಲಾಸಸ್ ಅನ್ನೋದು ಅಥವಾ ಏನೋ ಅವರಿಗೋಸ್ಕರ ಖರ್ಚು ಮಾಡುವಂಥದ್ದು ಅಥವಾ ಅವರಿಂದಾಗಿ ಏನೋ ಲಾಸ್ ಆಗುವಂಥದ್ದು ಇದೆಲ್ಲ ಸ್ವಲ್ಪ ಆಗಬಹುದು. ಅದು ಚೀಟಿಂಗ್ ಅಂತ ಅಲ್ಲ, ಬಟ್ ಅವರಿಂದ ಸ್ವಲ್ಪ ಏನೋ ಒಂದು ಖರ್ಚಿಗೆ ದಾರಿ ಅನ್ನುವಂಥದ್ದು ಇರಬಹುದು. ಸೊ ಇದನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಶುಕ್ರ ಶುಕ್ರ ಒಂದು ಎರಡನೇ ಮತ್ತು ಒಂಬತ್ತನೇ ಅಧಿಪತಿ ಶುಕ್ರ ನಿಮಗೆ ಏಳನೇ ಮನೆಗೆ ಬರುವಂಥದ್ದು. ಸೊ ಈಗ ನಿಮಗೆ ಮದುವೆಗೆ ತುಂಬಾ ಒಳ್ಳೆಯ ಒಂದು ಸಮಯ ಅಂತ ಹೇಳಿದರೆ ನಿಮಗೆ ಮದುವೆನೇ ಆಗ್ತಾ ಇರಲಿಲ್ಲ, ಪೆನ್ ಸ್ವಲ್ಪ ಡಿಲೇ ಆಗ್ತಿತ್ತು ಅನ್ನೋವರಿಗೆ ಈ ಸಮಯ ಎಂಗೇಜ್ಮೆಂಟ್ ಆದರೂ ಆಗಬಹುದು, ಅಥವಾ ಮದುವೆ ಮಾತುಕತೆನೂ ಆದರೂ ಆಗಬಹುದು. ಮದುವೆ ಮಾತುಕತೆ ಆಗಿ ಅದು ಸಂಬಂಧ ಒಪ್ಪಬಹುದು ನೀವು. ಸೊ ನಿಮ್ಮ ಮನೆಯಲ್ಲಿ ಕೂಡ ಒಪ್ಪಿ ಹಿರಿಯರಿಂದ ಡಿಸೈಡ್ ಆಗುವಂಥದ್ದು ಮದುವೆಗೆ ಮತ್ತು ಎಲ್ಲ ಲಕ್ಸುರಿಯಸ್ ಜೀವನಕ್ಕೆ, ಲಾವಿಶಾದ ಜೀವನಕ್ಕೆ ಎಲ್ಲದಕ್ಕೂ ನಿಮಗೆ ತುಂಬಾ ಒಳ್ಳೆಯದು, ಖುಷಿಯಿಂದ ಇರಬಹುದು. ಓಕೆ, ಹೆಣ್ಮಕ್ಳಿಂದ ಕೂಡ ನಿಮಗೆ ಒಳ್ಳೆಯದಾಗುವಂಥದ್ದು ಇರ್ಬೋದು. ಗಂಡು ಮಕ್ಕಳಾದರೆ ನೀವು ನಿಮಗೆ ಹೆಣ್ಮಕ್ಳಿಂದ ಒಳ್ಳೆಯದು, ಹೆಣ್ಣು ಅಂತ ಯಾರಿದ್ದಾರೆ ಅದು ಅಮ್ಮನೂ ಆಗ್ಬೋದು, ಅಕ್ಕನೂ ಆಗ್ಬೋದು, ತಂಗಿನೂ ಆಗ್ಬೋದು, ಅಥವಾ ನಿಮ್ಮ ಲೈಫ್ ಪಾರ್ಟ್ನರು ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಯಾರೇ ಆಗ್ಬೋದು. ಸೊ ಅವರಿಂದ ನಿಮಗೆ ಸ್ವಲ್ಪ ಒಳ್ಳೆಯದಾಗುತ್ತೆ, ಏನೋ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ ಅಥವಾ ಹೆಲ್ಪ್ ಸಿಗುತ್ತೆ ನಿಮಗೆ. ಓಕೆ, ಅದಾದಮೇಲೆ ಬುಧ ಬುಧ ಒಂದನೇ ಮತ್ತು ಏಳು ಹತ್ತರ ಅಧಿಪತಿ ನಿಮಗೆ ಏಳನೇ ಮನೆಗೆ ಬರುವಂಥದ್ದು. ಸೊ ಇರುವಂಥದ್ದು ಈಗ ಸದ್ಯದಲ್ಲಿ. ಈಗ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ನೀವು ತೆಗೆದುಕೊಳ್ಳುವ ಡಿಸಿಷನಲ್ಲಿ, ಮದುವೆಯ ಡಿಸಿಷನಲ್ಲಿ ನಿಮಗೆ ಸ್ವಲ್ಪ ನಾನೇ ಡಿಸಿಷನ್ ತಗೊಳ್ತೇನೆ ಅಥವಾ ನಾನು ಹೀಗಿದ್ದೀನಿ ಹಾಗಿದ್ದೇನೆ, ಸ್ವಲ್ಪ ಜಂಬ ಕೊಚ್ಕೊಳ್ಳೋದಿರ್ಬೋದು, ನನ್ನ ಪಾರ್ಟ್ನರ್ ಹೀಗಿರಬೇಕು ಹಾಗಿರಬೇಕು ಅಂತ, ಅಥವಾ ನಾನು ಗ್ರೇಟು, ಇನ್ನೊಬ್ಬರಿಗಿಂತ ನಾನು ಗ್ರೇಟು, ಅಥವಾ ಫ್ರೆಂಡ್ ಸರ್ಕಲಲ್ಲಿ ಸ್ವಲ್ಪ ಡಾಮಿನೇಟ್, ಆ ಮಗ ಈ ಮಗ ಹೀಗೆ ಮಗ ಅಂತ ಹೇಳ್ತಾರಲ್ಲ, ಸೊ ಆ ಥರ ಆ ಥರ ಒಂದು ಸ್ವಲ್ಪ ಬುದ್ಧಿ ಬುದ್ಧಿ ಉಪಯೋಗಿಸ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಸೊ ಇದು ಗುರುವಿನ ಮನೆಯಲ್ಲಿ ಬುಧ ನೀಚ. ಸೊ ಬುಧ ಅವನ ಮನೆಯಲ್ಲಿದ್ರೇ ಒಳ್ಳೆಯದು. ಸೊ ಬೇರೆ ಮನೆಯಲ್ಲಿ ಇದ್ದಾಗ, ಅಂದರೆ ಗುರುವಿನ ಮನೆಯಲ್ಲಂತೂ ಖಂಡಿತ ಒಳ್ಳೆಯದಲ್ಲ. ಸೊ ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡಿ, ಆಗ ಚೆನ್ನಾಗಾಗುತ್ತೆ. ಸೊ ಇದು ನಿಮಗೆ ಸ್ವಲ್ಪ ಸಮಸ್ಯೆಯನ್ನು ತರಬಹುದು. ಅಹಂ, ಈಗೋ, ಅಥವಾ ಸ್ವಲ್ಪ ಪಾರ್ಶಿಯಾಲಿಟಿ ಮಾಡೋದಿರ್ಬೋದು, ಅಥವಾ ನಿಮಗೆ ಸ್ವಲ್ಪ ಫ್ರೆಂಡ್ಸಿಂದ ಸ್ವಲ್ಪ ನಿಮಗೆ ಈಗ ಓಕೆ, ನೀವು ಹೇಳಿದ್ದೇ ಆಗುತ್ತೆ, ನಿಮಗೆ ನಾನೇ ದೊಡ್ಡವ, ಊರಿಗೆ ದೊಡ್ಡವ ನಾನೇ, ಅಥವಾ ಮನೆಗೆ ದೊಡ್ಡವ ನಾನೇ, ಫ್ರೆಂಡ್ಸ್ ಸರ್ಕಲಲ್ಲಿ ನಾನೇ ಹೇಳಿದಾಗ ಎಲ್ಲರೂ ಕೇಳ್ತಾರೆ ಅಥವಾ ಕೇಳಬೇಕು ಅನ್ನೋ ಥರ ಇರ್ಬೋದು. ಆದರೆ ನೆಕ್ಸ್ಟ್ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಬಂದೇ ಬರುತ್ತಲ್ವ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಬುದ್ಧಿಯನ್ನು ನಿಮ್ಮ ಹತೋಟಿಯಲ್ಲಿ ಇಡಬೇಕಾಗುತ್ತೆ. ಸೊ ಹಾಗೆ ಇನ್ನೊಂದೇನಂತ ಹೇಳಿದರೆ ರಾಹು ರಾಹು ಕೂಡ ಏಳನೇ ಮನೆಯ ಫಲವನ್ನು ಕೊಡುವಂಥದ್ದು. ಏಳನೇ ಮನೆಯಲ್ಲೇ ಫ ಫಲವನ್ನು ಕೊಟ್ಟಾಗ ನಿಮಗೆ ಅಲ್ಲಿ ಸ್ವಲ್ಪ ಆಸೆ ಆಕಾಂಕ್ಷೆಗಳೆಲ್ಲ ಜಾಸ್ತಿ ಆಗುತ್ತೆ, ಪ್ಲೆಷರ್ ಜಾಸ್ತಿ ಆಗುತ್ತೆ. ಸೊ ಫ್ರೆಂಡ್ಸ್ನೊಟ್ಟಿಗೆ ತಿರುಗಬೇಕು, ಪಾರ್ಟ್ನರ್ ಬೇಕು, ಅಥವಾ ಪಾರ್ಟ್ನರ್ ಜೊತೆ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೋ ಮಾಡೋದಿರ್ಬೋದು, ಅತಿಯಾದ ಒಂದು ಆಸೆ ಇರಬಹುದು. ಪ್ರತಿಯೊಂದು ಜೀವನದಲ್ಲಿ ಏನೇನು ನಿಮಗೆ ಒಂದು ಆಸೆಗಳಿರುತ್ತೆ ಅದೆಲ್ಲದರ ಬಗ್ಗೆ ನಿಮಗೆ ಒಂದು ಕಂಟ್ರೋಲ್ ಅಂತಿರಲ್ಲ, ಎಕ್ಸ್ಟ್ರಾ ಬೇಕು ಅನ್ನುವಂಥದ್ದು. ಫ್ರೆಂಡ್ಸಿಂದಲೇ ನಮಗೆ ಖುಷಿ ಸಿಗುವಂಥದ್ದು, ಪಾರ್ಟ್ನರ್ ಇದ್ರೇ ನಮಗೆ ಖುಷಿ ಸಿಗುವಂಥದ್ದು, ಈ ಥರ ಆಗೋದು. ಆದರೆ ಕೇತು ಉಲ್ಟಾ, ಸೊ ಒಂದೇ ಮನೆಯಲ್ಲಿ, ಸೊ ಒಂಟಿತನದಿಂದಲೇ ಒಳ್ಳೆಯದು ಅಂತ ಅನಿಸುತ್ತೆ ನೀವು ಆ ಒಂದು ಇದರಲ್ಲಿ ಇದ್ದಾಗ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಹಗ್ಗಜಗ್ಗಟ್ಟ ಥರ ಒಂದು ಏನಿಲ್ಲ, ಇಲ್ಲಿರುವುದು ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದು ಸುಮ್ಮನೆ ಅಂತ ಆಗುತ್ತೆ ಕೇತು. ಆದರೆ ರಾಹು ಏನು ಮಾಡುತ್ತೆ, ಎಲ್ಲ ಬೇಕು ನನಗೆ, ಎಲ್ಲ ಬೇಕು, ಬೇರೆಯವರಲ್ಲಿ ಇದ್ದದ್ದೆಲ್ಲ ನನಗೂ ಬೇಕು ಅಂತ ಅನಿಸುತ್ತೆ. ಸೊ ಆಸೆಗಳನ್ನು ಜಾಸ್ತಿ ಮಾಡುತ್ತೆ, ಭ್ರಮೆಯಲ್ಲಿ ಬದುಕಿಸುತ್ತೆ. ಹಾಗೆ ರಾಹು ಮಾಯಾಕಾರಕ, ಈ ಒಂದು ಕಲಿಯುಗಕ್ಕೆ ಅವನೇ ಕಿಂಗು, ಸೊ ರಾಜ. ಅದು ವಿಶ್ವವಾಸು ಸಂವತ್ಸರಕ್ಕೂ ರಾಹುನೇ ಅಧಿಪತಿ. ಸೊ ಈಗ ನಿಮಗೆ ಎಲ್ಲವೂ ಮೋಜು ಮಸ್ತಿ, ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳೆಲ್ಲ ಜಾಸ್ತಿ ಆಗುವ ಸಮಯ ಸಂದರ್ಭ. ರಾ ಸೂರ್ಯನು ಹನ್ನೆರಡು ಮನೆ ಅಧಿಪತಿನೂ ಅಲ್ಲಿರ್ತಾನೆ. ಸೊ ಇದೆಲ್ಲ ಜಾಸ್ತಿ ಆಗುತ್ತೆ ಸ್ವಲ್ಪ, ಅದಕ್ಕಾಗಿ ಖರ್ಚು ಮಾಡೋದು ಇದೆಲ್ಲ ಇರ್ತದೆ. ಸೊ ನೋಡ್ಕೊಳ್ಳಿ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಹಾಗೆ ಒಳ್ಳೆ ಒಳ್ಳೆ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳಿ ನಿಮ್ಮನ್ನು. ಸೊ ಆಗ ಒಳ್ಳೆಯದಾಗುತ್ತೆ. ಮಂಗಳ ಮಂಗಳ ಇರುವುದು ಇವಾಗ ಸದ್ಯಕ್ಕೆ ಇರೋದು ಹತ್ತನೇ ಮನೆಯಲ್ಲಿ. ನಂತರ ಈಗ ಮೂರನೇ ತಾರೀಕಿಗೆ ಹನ್ನೊಂದನೇ ಮನೆಗೆ ಹೋಗುವಂಥದ್ದು. ಹನ್ನೊಂದನೇ ಮನೆಗೆ ಮಂಗಳ ಹೋದಾಗ ಅಲ್ಲಿ ಮೂರು ಎಂಟು ಹನ್ನೊಂದು ಕಾಂಬಿನೇಷನ್ಸ್ ರನ್ ಆಗುತ್ತೆ. ಸೊ ಮಾತಿನಿಂದ ಲಾಭ ಆಗುತ್ತೆ, ಅಥವಾ ಒಂದು ಸಡನ್ ಚೇಂಜಸ್, ಸಡನ್ ನಿಮಗೆ ಲಾಭ ಸಿಗ್ಬೋದು, ಕಮಿಷನ್ ಸಿಗ್ಬೋದು, ದೊಡ್ಡ ಮಟ್ಟದಲ್ಲಿ ಕಮಿಷನ್ ಅನ್ನೋದು ಸಿಗ್ಬೋದು. ಏನೋ ಒಂದು ಪ್ರಾಪರ್ಟಿ ಡೀಲಿಂಗ್ ಮಾಡ್ತಾ ಇರ್ತೀರಿ, ನಿಮಗೆ ಸಡನ್ನಾಗಿ ಅದು ಆಗ್ತಾ ಇರೋಲ್ಲ ಕೆಲಸ, ಸಡನ್ನಾಗಿ ಆಯಿತು, ಅದರಿಂದ ನಿಮಗೆ ಕಮಿಷನ್ ಬಂತು. ಅಥವಾ ಏನೋ ಒಂದು ನಿಮ್ಮ ಮಾತುಕತೆಯಿಂದ ಏನೋ ಒಂದು ಲಾಭ ಆಗ್ತಾ ಇರುತ್ತೆ, ನೀವು ಏನೋ ಕೆಲಸ ಮಾಡ್ತಾ ಇರ್ತೀರಿ, ಸೊ ಅದು ನಿಮಗೆ ಜಾಸ್ತಿಯಾಗಿ ಲಾಭ ಕೊಡ್ತು ಸಡನ್ನಾಗಿ. ಏಯ್ಟ್ ಏಯ್ತ್ ಮತ್ತು ಲೆವೆನ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಸಡನ್ನಾಗಿ ಗಿಫ್ಟ್ಗಳು ಸಿಗುವಂಥದ್ದು, ಬಟ್ಟೆ ಬರೆ ಏನು ನಿಮಗೆ ಲಾವಿಶ್ ಅಂತ ಇರುತ್ತೋ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಮಂಗಳ ಎಂಟನೇ ಮನೆಯಲ್ಲಿ sorry three eight eleven combinations ಬಂದಾಗ ಸಡನ್ನಾಗಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ, ಲಾಭ ಅನ್ನೋದಾಗುತ್ತೆ. ಸಡನ್ನಾಗಿ ನಿಮಗೆ ಗಿಫ್ಟ್ ಥರ ಏನಾದರೂ ಸಿಗಬಹುದು. ಇನ್ನೊಂದೇನಂತ ಹೇಳಿದ್ರೆ, ಗುರು ಗುರು ನಾಲ್ಕು ಮತ್ತು ಏಳರ ಅಧಿಪತಿ ಹತ್ತರಲ್ಲಿ. ಸೊ ನಾಲ್ಕು ಮತ್ತು ಏಳರ ಅಧಿಪತಿ ಹತ್ತರಲ್ಲಿದ್ದಾಗ ನೀವು ಮದುವೆ ಜೀವನದಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿರಬೇಕು. ಅಂದರೆ ಮದುವೆ ಜೀವನದಲ್ಲಿ ಮಾತುಕತೆ ಇರ್ಬೋದು ಅಥವಾ ಈಗೋ ಇರಬಹುದು, ಈಗೋ ಕ್ಲ್ಯಾಶಸ್ ಆಗುತ್ತೆ. ಸೊ ನಾನೇ ನಾನು ಹೇಳಿದ ನೀನು ಕೇಳಬೇಕು, ಅಥವಾ ಪ್ರೀತಿ ಇರಲ್ಲ. ಸೊ ಪ್ರೀತಿ ಸ್ವಲ್ಪ ಅಲ್ಲಿ ಕಮ್ಮಿ ಆಗುತ್ತೆ. ಏಳು ಏಳರ ಜೊತೆ ಇದ್ದರೂ ಕೂಡ ಸ್ವಲ್ಪ ಅಲ್ಲಿ ಹಗ್ಗ ಜಗ್ಗಾಟ ಥರ ಅಲ್ಲಿ ಕೂಡ. ಸೊ ಪ್ರೀತಿನೂ ಇರುತ್ತೆ, ಕಾಳಜಿನೂ ಇರುತ್ತೆ, ಅಲ್ಲಿ ಹಠನೂ ಇರುತ್ತೆ, ನಾನು ಅನ್ನೋ ಅಹಮ್ಮು ಇರುತ್ತೆ, ಸ್ವಲ್ಪ ಪ್ರಾಬ್ಲಮ್ಮು ಬರುತ್ತೆ. ಅಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರೆ, ಐದು ಮತ್ತು ಆರನೇ ಅಧಿಪತಿ ಶನಿ ಏಳು ಏಳರಲ್ಲಿ ಕೂತಿರುವಂಥದ್ದು ಈಗ ಸದ್ಯಕ್ಕೆ. ಎರಡೂವರೆ ವರ್ಷಗಳ ಕಾಲ ನಿಮಗೆ ಈ ಒಂದು ಫಲ ದೊರೆಯುತ್ತೆ. ಹಾಗೆ ನಿಮಗೆ ಈಗ ಹೇಳುವಂತಹ ಫಲದಲ್ಲಿ ಎಲ್ಲ ಗ್ರಹಗಳು ನಿಮ್ಮ ಒಂದು ಜಾತಕದಲ್ಲಿ ಬಂದಾಗ, ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಮಾತ್ರ ಇಂಥದ್ದು ಪ್ರಾಬ್ಲಮ್. ಅಥವಾ ಅಲ್ಲಿ ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಯಾವ ದಶಾ ನಡೀತಾ ಇದ್ದರೂ ಕೂಡ ಆ ದಶದ ಅಧಿಪತಿ ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾರು ಯಾರು ಅದರ ಉಪ ಅಧಿಪತಿ, ಅದು ಕೂಡ ಲೆಕ್ಕಕ್ಕೆ ಬರುತ್ತೆ. ಸೊ ದಶ ಯಾರ್ದು ಅದು ಅಷ್ಟು ಅಂತ ಅಲ್ಲ, ಸೊ ಇನ್ನೂ ಯಾರು ಅಲ್ಲಿ ರಿಲೇಟೆಡ್ ಆಗಿದ್ದಾರೆ, ಸೊ ಓನರ್ಸ್ ಯಾರು, ಇದೆಲ್ಲ ಬರುತ್ತಲ್ಲ. ಸೊ ಅದು ನಿಮಗೆ ಇಫೆಕ್ಟ್ ಆಗುತ್ತೆ. ಸೊ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಗ್ರಹಗಳು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಸೊ ಯಾವುದು ಇನ್ವಾಲ್ವ್ ಆಗಿರಲ್ಲ ಆ ಫಲ ನಿಮಗೆ ಸಿಗಲ್ಲ. ಓಕೆ, ಒಳ್ಳೆಯದು ಅಥವಾ ಕೆಟ್ಟದ್ದು, ಯಾರು ಇನ್ವಾಲ್ವ್ ಆಗಿರ್ತಾರೆ ಆ ಫಲ ನಿಮಗೆ ಖಂಡಿತ ಒಂದು ಸ್ವಲ್ಪ ದಿನದ ಮಟ್ಟಿಗಾದರೂ ಅಥವಾ ಲಾಂಗ್ ಟರ್ಮಲ್ಲೂ ನಿಮಗೆ ಆಗುತ್ತೆ. ಸೊ ನೋಡ್ಕೊಳ್ಬೇಕಾಗುತ್ತೆ. ಹಾಗೆ ಶನಿ ಏನು ಮಾಡ್ತಾನಂತ ಹೇಳಿದರೆ, ಅಲ್ಲಿ ಏಳನೇ ಮನೆಯಲ್ಲಿದ್ದರೂ ಕೂಡ ಐದನೇ ಮನೆ ಮ ಐದನೇ ಮನೆ ಮತ್ತು ಆರನೇ ಮನೆಯ ಫಲವನ್ನು ಕೂಡ ಕೊಡ್ತಾನೆ. ಅಂದರೆ ಮದುವೆಯಲ್ಲಿ ಸ್ವಲ್ಪ ಹತ್ತನೇ ಮನೆ ಕೂಡ ಅಲ್ಲಲ್ಲಿ ರನ್ ಆಗೋದ್ರಿಂದ ಬೇರೆ ಗ್ರಹಗಳದ್ದು ಸ್ವಲ್ಪ ಈಗೋ ಕ್ಲಾಶಸ್, ಗಲಾಟೆ, ಘರ್ಷಣೆ, ನೀನೇ ಬೇಕು ಅನ್ನೋದಿರುತ್ತೆ, ಮತ್ತು ಅಲ್ಲಿ ಜಗಳನೂ ಇರುತ್ತೆ. ಮದುವೆ ಮದುವೆಗೆ ನೀನೇ ಬೇಕು ನನಗೆ ಅಂತ ಏನೋ ಇರುತ್ತೆ, ಆದರೆ ಸ್ವಲ್ಪ ಗಲಾಟೆಯನ್ನು ಮಾಡ್ತಾ ಇರುತ್ತೆ ಅಲ್ಲಲ್ಲಿ. ಸೊ ಈ ಥರನೂ ಇರ್ತದೆ. ಸೊ ಅದಕ್ಕೋಸ್ಕರ ಶನಿಯ ಒಂದು ತತ್ವವನ್ನು ದಾನ ಮಾಡಿ ಅಂತ ಹೇಳಿರುವಂಥದ್ದು. ನಮ್ಮ ಮೈಂಡಲ್ಲಿರುವಂಥದ್ದು, ನಮ್ಮ ಮನಸ್ಸಿನಲ್ಲಿರುವಂಥದ್ದು, ನಾವು ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತೇವೆ, ಹೇಗೆ ಅರ್ಥ ಮಾಡ್ಕೊಳ್ತೇವೆ. ತಪ್ಪು ಎಲ್ಲರಿಂದಲೂ ಆಗುತ್ತೆ. ಸೊ ತಪ್ಪನ್ನು ತಿದ್ದಿಕೊಂಡು ಅದು ತಪ್ಪು ಅಂತ ರಿಯಲೈಸ್ ಆದಮೇಲೆ ಒಂದು ನಮ್ಮಿಂದ ಆಗುತ್ತೆ, ಇಲ್ಲ ಇಲ್ಲ ಇನ್ನೊಬ್ಬರಿಂದ ಆಗುತ್ತೆ. ತಪ್ಪಾದಾಗ ಒಂದು ನಮ್ಮಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ನಾವು ಅವರಿಂದ ದೂರ ಆಗಬೇಕು, ಅಥವಾ ಅವರಿಂದ ನಮಗೇನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ನಾವು ಅವರಿಂದ ಅವರು ನಮ್ಮಿಂದಲೇ ದೂರ ಆಗುವ ಹಾಗೆ ನಾವು ಮಾಡಬಹುದು. ಇದು ವಿಪರೀತಕ್ಕೆ ಹೋದಾಗ ಏನಾದರೂ ಸಂದರ್ಭ, ಸಮಯ ಸಂದರ್ಭಗಳು ತುಂಬ ಕೆಟ್ಟಿದೆ, ನಮ್ಮನ್ನು ಅವರು ಬೇರೆ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಥವಾ ಬೇರೆ ಒಂದು ಸಂಕಷ್ಟಕ್ಕೆ ದೂಡ್ತಾ ಇದ್ದಾರೆ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ಮಾತ್ರ ಮದುವೆಯ ವಿಷಯದಲ್ಲಿ ನಿಮಗೆ ಮದುವೆ ವಿಷಯದಲ್ಲಿ ತುಂಬ ಚೆನ್ನಾಗಿ ಆಗಬೇಕಂತ ಹೇಳಿದರೆ ಶುಕ್ರನನ್ನು ನೀವು ಜಾಸ್ತಿಯಾಗಿ ಆರಾಧನೆ ಮಾಡಿಕೊಳ್ಳಿ. ಶುಕ್ರನ ಮಂತ್ರಗಳನ್ನು ಹೇಳಿ, ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ದೇವಿಯ ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಾಗುತ್ತೆ. ಮೇ ಮೂವತ್ತೊಂದರ ತನಕ ನಿಮಗೆ ಇದರಲ್ಲಿ ಶುಕ್ರ ಒಂದು ಮೀನರಾಶಿಯಲ್ಲಿ ಇರುವಂಥದ್ದು. ಸೊ ಅದಾದಮೇಲೆ ಎಂಟನೇ ಮನೆಗೆ ಹೋಗ್ತಾನೆ, ಅಲ್ಲಿ ಕೂಡ ಟೂ ಏಯ್ಟ್ ನೈನ್ ಕಾಂಬಿನೇಷನ್ ಬರುತ್ತೆ, ಎಂಟನೇ ಮನೆ ರನ್ ಆಗುತ್ತೆ. ಅಲ್ಲಿ ಕೂಡ ನಿಮಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಓಕೆ, ಅದು ಎಂಟನೇ ಮನೆ ಸ್ವಲ್ಪ ನಿಂದನೆ, ಅವಮಾನ, ಅಪ್ ಅಪಮಾನ, ಮಾತಿನಿಂದ ಸ್ವಲ್ಪ ಹಾರ್ಶ್ ಮಾತನಾಡೋದು ಇದೆಲ್ಲ ಬಂದಾಗ ತುಂಬಾ ಒಳ್ಳೆಯದು ಅಂತ ಎಲ್ಲರೂ ಹೇಳ್ಬೋದು. ಆದರೂ ಕೂಡ ಸ್ವಲ್ಪ ಈ ರೀತಿಯ ಡೀಪಾಗಿ ನಾವು ನೋಡಿದಾಗ ಈ ರೀತಿಯ ಸಮಸ್ಯೆಗಳು ಅಲ್ಲಲ್ಲಿ ಕಂಡು ಬರಬಹುದು. ಅದಕ್ಕೆ ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯದು, ಕನ್ಯಾ ರಾಶಿ ತುಂಬ ಚೆನ್ನಾಗಿದೆ ಈ ವರ್ಷ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ಇರೋದಲ್ಲ, ಸ್ವಲ್ಪ ಜಾಗ್ರತೆ ಮಾಡಬೇಕಾಗತ್ತೆ ಮದುವೆ ವಿಷಯದಲ್ಲಿ. ಮಿಕ್ಕೆಂಥ ವಿಷಯದಲ್ಲಿ ಪರವಾಗಿಲ್ಲ, ಮದುವೆ ಅನ್ನೋದೇ ಈಗ ಪ್ರಾಬ್ಲಮ್. ಯಾಕಂತ ಹೇಳಿದರೆ ಇಲ್ಲಿ ಮಾಯಾಕಾರಕ ಅಧಿಪತಿಯಾಗಿದ್ದಾನೆ ಅಂದರೆ ರಾಹು. ಸೊ ರಾಹು ಅಧಿಪತಿಯಾದಾಗ ನನಗೆ ಅಂಥ ಗಂಡ ಬೇಕಿತ್ತು, ನನಗೆ ಇಂಥ ಗಂಡ ಬೇಕಿತ್ತು, ಅಥವಾ ನನಗೆ ಇಂಥ ಹೆಂಡತಿ ಬೇಕಿತ್ತು, ನನಗೆ ಇಂಥ ಹೆಣ್ ಅಂಥ ಹೆಂಡತಿ ಬೇಕಿತ್ತು ಅನ್ನುವಂಥ ಆಸೆ, ಆಕಾಂಕ್ಷೆ, ಭ್ರಮೆ ಇದೆಲ್ಲವೂ ಬರುತ್ತೆ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಆಲ್ರೆಡಿ ನಿಮಗೆ ಯಾವ ಒಂದು ಹೆಣ್ಣನ್ನು ನೋಡ್ತಿದ್ದೀರಿ, ಆ ಹೆಣ್ಣನ್ನು ಕರೆಕ್ಟ್ ಓಕೆ ಸರಿ ಇದ್ದಾರೆ ಅಂತ ಚೆಕ್ ಮಾಡಿದ ಮೇಲೆ ನೀವು ಮದುವೆ ಆಗಿ, ಹಿರಿಯರಿಂದ ಒಪ್ಪಿಗೆ ಪಡೆದು ಮದುವೆ ಆಗಿ. ಕೆಲವೊಬ್ಬರು ತುಂಬ ವರ್ಷಗಳ ಕಾಲ ಲವ್ ಮಾಡ್ತಾರೆ, ಆದರೆ ಲವ್ ಮಾಡಿದ ಮೇಲೆ ಮತ್ತೆ ಅರ್ಧದಲ್ಲಿ ಹತ್ತು ಹನ್ನೆರಡು ವರ್ಷ, ತುಂಬ ವರ್ಷ, ಇಪ್ಪತ್ತು ವರ್ಷ ತನಕ ಕೂಡ ಅವರು ಒಟ್ಟಿಗೆ ಸಂಸಾರ ಮಾಡ್ಕೊಂಡಿರ್ತಾರೆ. ಅವರಿಗೆ ಮಕ್ಕಳು ಇರುತ್ತೆ, ಎಲ್ಲ ಇರುತ್ತೆ. ಆದರೂ ಕೂಡ ಅಲ್ಲಿ ಪ್ರಾಬ್ಲಮ್ ಆಗಿ ಅವರು ಬೇರೆ ಬೇರೆ ಆಗ್ತಾರೆ. ಸೊ ಆಗ ಯಾರು ಹೊಣೆ? ಅಲ್ಲಿ ಮಕ್ಕಳು ಸಫರ್ ಆಗ್ತಾರೆ ಮತ್ತು ಫ್ಯಾಮಿಲಿ ಸಫರ್ ಆಗುತ್ತೆ. ಸೊ ಅದೆಲ್ಲ ಆಗಬಾರ್ದು. ಒಂದು ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇರೋದನ್ನು ನಾವು ತಪ್ಪಿಸಬೇಕಾಗುತ್ತೆ. ಸೊ ಅದಕ್ಕೆ ಎಲ್ಲರೂ ಅರ್ಥ ಮಾಡಿಕೊಂಡು, ಈ ಒಂದು ಸಂವತ್ಸರವನ್ನು ಕೂಡ ಅರ್ಥ ಮಾಡಿಕೊಂಡು, ಯಾರು ಅಧಿಪತಿ, ಯಾವ ಥರ ಇರುತ್ತೆ, ಸ್ವಲ್ಪ ಕಾಮನ್ ಸೆನ್ಸ್ ಅಲ್ವಾ, ರಾಹು ಅಂದರೆ ಯಾವ ಥರ ಇರುತ್ತೆ, ಸೊ ಅದೇ ರೀತಿಯಾಗಿ ತಲೆ ಮಾತ್ರ, ಬುದ್ಧಿಯೇ ಉಪಯೋಗಿಸ್ಕೊಳ್ತಾ ಇರೋದು, ತಲೆಯನ್ನೇ ಓಡಿಸ್ತಾ ಇರೋದು, ಫಿಸಿಕಲಿಯಾಗಿ ಏನು ಯೂಸ್ ಆಗಲ್ಲ ಅದು, ತಲೆ ಮಾತ್ರ ಉಪಯೋಗಕ್ಕೆ ಬರುವಂಥದ್ದು ರಾಹು. ಸೊ ಭ್ರಮೆ ಕಾರಕ, ಭ್ರಮಾಲೋಕದಲ್ಲೇ ಇರುವಂಥದ್ದು. ಸೊ ಇದನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಕನ್ಯಾ ಅವರಿಗೆ ಮಾತ್ರ ನಾನು ಹೇಳೋದಲ್ಲ, ಎಲ್ರಿಗೂ ಅನ್ವಯ ಆಗುತ್ತೆ. ಸೊ ಕೆಲವೊಂದು ವಿಷಯಗಳನ್ನು ಈ ಈ ಲಗ್ನದವರಿಗೆ ಮಾತ್ರ ಅಂತ ಹೇಳೋದಲ್ಲ, ಕೆಲವೊಂದು ಟಾಪಿಕ್ಗಳು ಬಂದಾಗ ಮಾತಾಡಬೇಕಾಗುತ್ತೆ. ಸೊ ಈ ವಿಷಯಗಳನ್ನು ಎಲ್ಲರೂ ನೋಡ್ಬೋದು, ನನ್ನದು ಕನ್ಯಾ ಅಲ್ಲ, ನಂದು ಸಿಂಹ ಅಲ್ಲ ಅಂತ ನೋಡೋದೇ ಕೂತ್ಕೊಳ್ಳೋದಲ್ಲ, ಎಲ್ಲರೂ ನಾಲೆಜ್ ಪರ್ಪಸ್ ನೋಡಬೇಕಾಗುತ್ತೆ. ಸೊ ಎಲ್ಲವನ್ನು ನೋಡಿದಾಗ ನಮಗೆ ಡೀಟೇಲ್ ಆಗಿ ಅರ್ಥ ಆಗುತ್ತೆ ಕೆಲವೊಂದು ಮಾತುಗಳು. ಎಲ್ಲ ವೀಡಿಯೋಗಳಲ್ಲಿ ಇದನ್ನೇ ಹೇಳೋಕ್ಕಾಗಲ್ಲ, ಸೊ ಕೆಲವೊಂದು ನೆನಪಾಗಲ್ಲ ಅಷ್ಟೆ. ನಿಮಗೆ ಏಳನೇ ಮನೆ ಆಗುವಂಥದ್ದು, ಅಲ್ಲಿ ಇವಾಗ ಸೂರ್ಯ ಸದ್ಯಕ್ಕೆ ಇರುವಂಥದ್ದು ಹನ್ನೆರಡನೇ ಮನೆ ಅಧಿಪತಿ ಏಳರಲ್ಲಿ, ಆದರೆ ಏಪ್ರಿಲ್ ಹದಿನಾಲ್ಕರ ನಂತರ ನಿಮಗೆ ಎಂಟನೇ ಮನೆಗೆ ಹೋಗುವಂಥದ್ದು. ಸೊ ನಿಗೂಢವಾದ ಸಮಸ್ಯೆಗಳು ನಿಮಗೆ ದೊರಕುತ್ತವೆ. ಫ್ರೆಂಡ್ಸಿಗೆ ಫ್ರೆಂಡ್ಸಿಂದ ನಿಮಗೆ ಏನೋ ಈಗ ಖುಷಿ ಅಂತ ಸಿಗುತ್ತೆ, ಸೊ ಅದು ನಿಮಗೆ ಪ್ರಾಬ್ಲಮ್ ಅಂತ ಆಗ್ಬೋದು. ಅಥವಾ ನಿಗೂಢವಾಗಿ ಏನಾದರೂ ಸಡನ್ನಾಗಿ ಏನಾದರೂ ನಿಮಗೆ ಲಾಸಸ್ ಆಗ್ಬೋದು, ಅಥವಾ ಬಿದ್ದು ಪೆಟ್ಟು ಪೆಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಅನಾರೋಗ್ಯ ಆಗಿರ್ಬೋದು, ಪಿತ್ತ, ಅತಿಯಾದ ಪಿತ್ತದಿಂದ, ಅತಿಯಾದ ಹಿಟ್ಟಿನಿಂದ ಬಿಸಿಲಿಗೆ ಓಡಾಡ್ತಾ ಸಣ್ಣ ಸನ್ ಟ್ಯಾನ್, ಸನ್ ರ್ಯಾಷಸ್ ಇದೆಲ್ಲ ಆಗಬಹುದು, ಅಥವಾ ಸನ್ ಸ್ಟ್ರೋಕ್ ಆಗ್ಬೋದು. ಯಾಕಂತ ಹೇಳಿದರೆ ಎಂಟನೇ ಮನೆಯಲ್ಲಿ ಸ್ವಲ್ಪ ಹೆಲ್ತ್ ಚೆನ್ನಾಗಿರೋದಿಲ್ಲ. ಹಾಗೆ ಹನ್ನೆರಡನೇ ಮನೆ ನಿಮ್ಮನ್ನು ಮಲಗಿಸುತ್ತೆ, ನಿಮಗೆ ನಿಮಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುತ್ತೆ, ಸ್ವಲ್ಪ ಮೆಡಿಸಿನ್ ಆಗಬೇಕಾಗುತ್ತೆ, ಸ್ವಲ್ಪ ನೀವು ಅದರ ಕಡೆ ಗಮನ ಕೊಡಬೇಕಾಗುತ್ತೆ. ಸೂರ್ಯ ಹನ್ನೆರಡನೇ ಮನೆಗೆ ಹೋದಾಗ, ಸೂರ್ಯ ಎಂಟನೇ ಮನೆಗೆ ಹೋದಾಗ ಏನಾದರೂ ನಿಮಗೆ ಪ್ರಾಬ್ಲಮ್ ಅಂತ ಬಂದರೆ ಪ್ರಾಬ್ಲಮ್ ಅಂತ ಬಂದರೆ ಸೊ ಕಡಲೆಕಾಳು ಮತ್ತು ಹಸ್ ಹೆಸರು ಕಾಳು ಮತ್ತು ಎಳ್ಳು ಇವಿಷ್ಟನ್ನು ದಾನ ಮಾಡೋದು ಒಳ್ಳೆಯದು. ಸೊ ದಾನ ಮಾಡಿದಾಗ ಶನಿತತ್ವ ಮತ್ತು ಬುಧತತ್ವ ಮತ್ತು ಗುರುತತ್ವ ಇವಿಷ್ಟನ್ನು ಸ್ವಲ್ಪ ದಾನ ಮಾಡಿದಾಗ ನಿಮಗೆ ಚೆನ್ನಾಗಾಗುತ್ತೆ. ಸ್ವಲ್ಪ ಏನಾದರೂ ಮದುವೆ ಜೀವನದಲ್ಲಿ ಏನಾದರೂ ಸಮಸ್ಯೆ ಬಂದಲ್ಲಿ, ಮದುವೆ ಆಗ್ತಾ ಇಲ್ಲ, ಏನೇನೋ ಡಿಸಿಷನ್ಗೆ ಬರಬೇಕು. ಆಗ ನಮ್ಮಿಂದಲೇ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದಾಗ ಇವಿಷ್ಟನ್ನು ನೀವು ದಾನ ಮಾಡಬಹುದು. ಬೇರೆ ಏನು ಮಿಕ್ಕಿದ್ದೇನು ಪ್ರಾಬ್ಲಮ್ ಇಲ್ಲ. ಶನಿ ಕೂಡ ಐದನೇ ಮನೆಯ ಮತ್ತು ಆರನೇ ಮನೆಯ ಅಧಿಪತಿ ಏಳರಲ್ಲಿ, ಸೊ ತುಂಬ ಒಳ್ಳೆಯದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇವಿಷ್ಟು ಕನ್ಯಾ ಲಗ್ನದವರ ಒಂದು ಏಳನೇ ಮನೆಯ ಫಲ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ಅದ ನಾವು ಎದುರಿಸಬೇಕು ಈ ಸಮಸ್ಯೆಗಳನ್ನು ಅಥವಾ ಈ ಒಂದು ಪರಿಸ್ಥಿತಿಗಳನ್ನು, ಈ ಒಂದು ಮದುವೆ ವಿಷಯದಲ್ಲಿ ಆಗಿರಬಹುದು, ಫ್ರೆಂಡ್ಸಿಂದ ಸರ್ಕಲಿಂದ ಏನೆಲ್ಲ ಆಗಬಹುದು ಅನ್ನೋದನ್ನು ನಾವು ಡೀಟೇಲಾಗಿ ನೋಡಿದ್ದಾಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಶ್ವಾವಸು ಸಂವತ್ಸರ ಕನ್ಯಾ ಲಗ್ನದವರಿಗೆ ತುಂಬ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೇ ರಾಧೇ.